Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಹೊರಗಡೆ ಬಂದಿರ್ತಾರೆ. ಆಗ ಭೂಮಿ, ಸಾಹೇಬ್ರೆ ದೇವಸ್ಥಾನಕ್ಕೆ ಬಂದರೆ ಏನೋ ಒಂಥರ ನೆಮ್ಮದಿ ಅಲ್ವಾ ಅಂತ ಭೂಮಿ ಹೇಳ್ತಿರ್ತಾಳೆ. ಹೌದೌದು, ಆದರೂ ಕೂಡ ಮನೇಲಿ ಏನೇನೋ ನಡೀತಾ ಇದೆ. ಇದನ್ನೆಲ್ಲ ನೋಡಿದರೆ ನಂಗೊಂದು ಕ್ಷಣ ನಗು ಬರುತ್ತೆ, ಇನ್ನೊಂದು ಕ್ಷಣ ಯಾಕೆ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಅಜ್ಜಿ ಮತ್ತು ಅಪೇಕ್ಷೆ ಸೇರಿಕೊಂಡು ನಮ್ಮನ್ನು ದೂರ ಮಾಡಬೇಕು ಅಂತ ಏನೆಲ್ಲ ಮಾಡ್ತಾ ಇದ್ದಾರೆ ಅಲ್ವಾ ಅಜಿತ್ ಹೇಳ್ತಾ ಇರ್ತಾನೆ. ಹೌದು ಕಣೋ ಅಜಿತ, ನೀವಿಬ್ಬರು ಯಾವುದೇ ಕಾರಣಕ್ಕೂ ಬೇರೆ ಆಗಬೇಡ್ರಿ, ನೀವಿಬ್ಬರು ಯಾವಾಗಲೂ ಹೀಗೆ ಖುಷಿಯಾಗಿರ್ಬೇಕು ಅಂತ ಸತ್ಯಣ್ಣ ಹೇಳ್ತಾರೆ. ಸತ್ಯಣ್ಣ ಅವ್ರು ಹೇಳ್ದೆ ಹೇಳಲಿ ಹೇಳ್ದೆ ಇರಲಿ, ಇನ್ನು ಐದಾರು ತಿಂಗಳಲ್ಲಿ ನಾವು ಬೇರೆ ಆಗಲೇಬೇಕು, ಬೇರೆ ದಾರಿನೇ ಇಲ್ಲ, ನಾವು ಬೇರೆ ಆಗೇ ಆಗ್ತೀವಿ. ಆದರೆ ಅಜ್ಜಿ ಮತ್ತು ಅಪೇಕ್ಷೆಗೆ ವಿಷಯ ಎಲ್ಲಿ ಗೊತ್ತಾಗಬೇಕು ಅಂತ ಅಜಿತ್ ಹೇಳಿದಾಗ ಭೂಮಿ ಮತ್ತೆ ಸತ್ಯಣ್ಣಂಗೆ ತುಂಬ ಬೇಜಾರಾಗುತ್ತೆ. ಅಜಿತ್ ಮತ್ತೆ ಭೂಮಿ ಇಬ್ಬರು ಸ್ಟೇಷನ್ ಹತ್ರ ಹೊರಟಿರ್ತಾರೆ. ಮಧ್ಯ ದಾರಿಲಿ ಶೂಟಿಂಗ್ ನಡೀತಾ ಇರುತ್ತೆ. ಅಯ್ಯಯ್ಯೋ ಸಾಹೇಬ್ರೆ ನಿಲ್ಲಿಸಿ ನಿಲ್ಲಿಸಿ, ಶೂಟಿಂಗ್ ನಡೀತಾ ಇದೆ, ಶೂಟಿಂಗ್ ನೋಡ್ಬೇಕು ನಾನು ಅಂತ ಭೂಮಿ ಹೇಳ್ತಾಳೆ. ಆ ಶೂಟಿಂಗ್ನಲ್ಲಿ ಎಲ್ಲರೂ ನಾಟಕ ಮಾಡ್ತಾ ಇರೋದು ನೋಡಿ ನನಗೂ ನಾಟಕ ಮಾಡಬೇಕು ಅಂತ ಆಸೆ, ಎಲ್ಲರೂ ಎಷ್ಟು ಚೆನ್ನಾಗಿ ನಾಟಕ ಮಾಡ್ತಾ ಇದಾರಲ್ವಾ ಅಂತ ಭೂಮಿ ಹೇಳ್ತಾಳೆ. ನಮ್ಮ ಜೀವನದಲ್ಲೂ ನೀನು ನಾಟಕನೇ ತಾನೇ ಮಾಡ್ತಾ ಇರೋದು ಅಂತ ಅಜಿತ್ ಹೇಳಿದಾಗ, ಸಾಹೇಬ್ರೆ ಸುಮ್ಮನೆ ಇರಿ ಅಂತ ಭೂಮಿ ಹೇಳ್ತಾಳೆ. ಅಜ್ಜಿ ಮತ್ತೆ ಅಪೇಕ್ಷಾ ಇಬ್ರು ಸೇರ್ಕೊಂಡು ನಾಟಕ ಮಾಡೋದಕ್ಕೆ ಅಂತ ಕರ್ಸಿದ್ದ ಸ್ವಾಮೀಜಿಗಳು ಶೂಟಿಂಗಲ್ಲೇ ಭಿಕ್ಷೆ ಬೇಡ್ತಾ ಇರ್ತಾರೆ. ಆಗ ಅಯ್ಯೋ ಸಾಹೇಬ್ರೆ ಅಲ್ಲೋಡಿ, ಅಲ್ಲಿ ಭಿಕ್ಷೆ ಬೇಡ್ತಾ ಇದಾರಲ್ಲ ಅವ್ರನ್ನ ನೋಡಿ ಅಂತ ಭೂಮಿ ಹೇಳ್ತಾಳೆ. ಬಟ್ಟೆ ನೋಡಿದ್ರೇನೆ ಗೊತ್ತಾಗಲ್ವಾ ಭೂಮಿ ಅವ್ರ ಭಿಕ್ಷುಕರು ಅಂತ, ಮತ್ತೆ ಯಾಕೆ ಅಷ್ಟು ಜೋರಾಗ ಆ ಥರ ಹೇಳ್ತಾ ಇದೀಯಾ, ಸುಮ್ಮನೆ ಇರು ಅಂತ ಅಜಿತ್ ಹೇಳ್ತಾನೆ. ಅಲ್ಲ ಮನೆಗೆ ಬಂದಿದ್ರಲ್ಲ ಭವಿಷ್ಯಕುಮಾರ ಸ್ವಾಮೀಜಿಗಳು ಅಂತ, ಅದೇ ಅಜ್ಜಿ ಮತ್ತೆ ಅಪೇಕ್ಷೆ ಕರ್ಸಿದ್ರಲ್ಲ, ಆ ಸ್ವಾಮೀಜಿ ಕರೆಕ್ಟಾಗಿ ನೋಡಿ ಅಂತ ಭೂಮಿ ಹೇಳ್ತಾಳೆ. ಆಗ ಅಜಿತ್ ಆ ಸ್ವಾಮೀಜಿ ನೋಡಿ ಶಾಕ್ ಆಗ್ತಾರೆ. ಹೌದಲ್ವಾ ಭೂಮಿ, ಇವರೇ ಮನೆಗೆ ಬಂದಿದ್ದು, ಇಲ್ಲಿ ನೋಡು ಈ ತರ ಇದಾರೆ, ಹೇಳಿರ್ಲಿಲ್ವಾ ಇದೆಲ್ಲ ಅಜ್ಜಿ ಮತ್ತೆ ಅಪೇಕ್ಷೆ ಆಡ್ತಾ ಇರೋ ನಾಟಕ ಅಂತ, ಹೇಗಾದ್ರೂ ಗೊತ್ತಾಯ್ತಾ ನಿನ್ಗೆ ಅಂತ ಅಜಿತ್ ಹೇಳ್ತಾನೆ. ಆದ್ರೂ ಇದನ್ನೆಲ್ಲ ನಂಬಕ್ಕೆ ಆಗ್ತಾ ಇಲ್ಲ, ಇದನ್ನ ಹೇಗಾದ್ರೂ ಮಾಡಿ ಬೈಲ್ ಮಾಡ್ಲೇಬೇಕು ಅಂತ ಹೇಳಿ ಅಜಿತ್ ಆ ಸ್ವಾಮೀಜಿನ ಹಿಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಅಜಿತ್ ಆ ಸ್ವಾಮೀಜಿನ ಹೇಳ್ಕೊಂಬಂದು ಯಾಕೆ ಈ ತರ ಮಾಡಿದೆ ಅಂತ ಕೇಳಿದಾಗ, ಅಯ್ಯೋ ನಂಗೆ ಗೊತ್ತಿಲ್ಲ ಸರ್ ಅಂತ ನಾನೇನು ಮಾಡಿಲ್ಲ, ನನ್ಗೇನು ಗೊತ್ತಿಲ್ಲ, ಬಿಟ್ಬಿಡಿ ಸರ್ ಅಂತ ಹೇಳ್ತಾ ಇರ್ತಾನೆ. ನನಗೂ ನನಗೂ ಸಂಬಂಧ ಇಲ್ಲ ಬಿಟ್ಬಿಡಿ ಅಂದಾಗ, ಏನೋ ಸಂಬಂಧ ಇಲ್ವಾ, ಮನೆಗೆ ಬಂದು ಅಷ್ಟೆಲ್ಲ ಮಾತಾಡಿದ್ಯಾ, ನೋಡಿದ್ರೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾ ಇದೀಯಾ, ತೆಗೆದು ಬಾರಿಸ್ಬಿಡ್ತೀನಿ, ಏನ್ ಅನ್ಕೊಂಡಿದ್ಯಾ ನೀನು ಅಂತ ಕೋಪ ಮಾಡ್ಕೊಂಡು ಅಜಿತ್ ಬೈತಾ ಇರ್ತಾರೆ. ಅಲ್ಲ ಬಂದು ಜಾತಕ ನೋಡಿ ಅದ್ ಆ ಥರ ಎಲ್ಲ ಹೇಳಿದ್ರಿ, ಈಗ ಇಲ್ಲಿ ನೋಡಿದ್ರೆ ಈ ತರ ಮಾತಾಡ್ತಿದ್ದೀರಲ್ಲ, ಹೇಳ್ರಿ ಯಾಕೆ ಈ ತರ ನಾಟಕ ಮಾಡಿದ್ರಿ, ಯಾಕೆ ಸುಳ್ಳು ಹೇಳಿದ್ರಿ ಅಂತ ಭೂಮಿ ಕೋಪದಿಂದ ಕೇಳ್ತಾಳೆ. ಆಗ ಅಯ್ಯೋ ನಿಮ್ಮ ಅಜ್ಜಿ ಮತ್ತೆ ಇನ್ನೊಬ್ರು ಇದಾರಲ್ಲ ಹೇಳಿದ್ದು ಇದನ್ನೆಲ್ಲ ಮಾಡೋದಕ್ಕೆ, ಹೇಗೆ ಹೇಳ್ಕೊಟ್ಟಿದಾರೋ ಹಾಗೆ ಹೇಳಿದೀನಿ, ನಾನು ನಾಟಕ ಮಾಡೋನು, ಇಲ್ಲಿ ಹೆಂಗ್ ನಡೀತಾ ಇತ್ತು ಅದಕ್ಕೆ ಬ ಇಲ್ಲಿಗೆ ಬಂದಿದ್ದೀನಿ, ನೋಡಿದ್ರೆ ನನ್ನ ಕಂಡಿಡ್ದು ಈ ತರ ಎಲ್ಲ ಹೊಡೆದ್ಬಿಟ್ರಿ, ಇದಕ್ಕೂ ನನಗೂ ಏನು ಸಂಬಂಧ ಇಲ್ಲ, ಅವ್ರೆಷ್ಟು ದುಡ್ಡು ಕೊಟ್ಟಿದ್ರು ಅಷ್ಟಕ್ಕೆ ನಾಟಕ ಆಡಿದ್ದೀನಿ ನಾನು, ಜಾತಕನ ನೋಡೋದಕ್ಕೂ ಬರೋದಿಲ್ಲ, ನಾನು ಯಾವ ಸ್ವಾಮೀಜಿನೂ ಅಲ್ಲ. ಆ ಸ್ವಾಮೀಜಿ ಹೇಳಿದ ತಕ್ಷಣನೇ ಅಜಿತ್ ಮತ್ತೆ ಭೂಮಿ ಇಬ್ರು ಶಾಕ್ ಆಗ್ತಾರೆ. ಮೀ ಈಗ್ಲಾದ್ರೂ ನಿನಗೆ ಅರ್ಥ ಆಯ್ತಾ ಇವರೆಲ್ಲ ಎಷ್ಟು ನಾಟಕ ಆಡ್ತಾ ಇದಾರೆ ಅಂತ? ಅಜ್ಜಿ ಮತ್ತೆ ಅಪೇಕ್ಷಾ ನಡ್ಕೊಳ್ಳೋ ರೀತಿಲೇ ನನಗೆಲ್ಲ ಗೊತ್ತಾಯ್ತು ಇವರಿಬ್ರು ಏನೋ ನಾಟಕ ಮಾಡ್ತಾ ಇದಾರೆ ಅಂತ. ದಾರಿ ಇಲ್ಲದೆ ಅವ್ರಿಗೆ ಸಮಾಧಾನ ಆಗ್ಲಿ ಅಂತ ನಾನು ಒಪ್ಕೊಂಡೆ ಅಷ್ಟೇ. ಈಗ ಸಾಕ್ಷಿ ಸಮೇತ ಸಿಗಾಕೊಂಡಿದಾರಲ್ಲ, ಇನ್ನೇನ್ ಮತ್ತೆ ಅವನವ್ರನ್ನ ಕರ್ಕೊಂಡೋಗಿ ಮನೆಯವ್ರ ಎದುರಿಗೆ ನಿಲ್ಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಸರ್, ನಾನು ಬಿಟ್ಬಿಡಿ ಸರ್, ನಾನು ಟೈಮ್ ಆಗ್ತಿದೆ, ನಾನು ಹೋಗ್ಬೇಕು ಅಂತ ಸ್ವಾಮೀಜಿ ಹೇಳ್ತಾರೆ. ಟೈಮ್ ಆಗ್ತಿದ್ಯಾ? ಒಳಗಾಕ್ಬಿಡ್ತೀನಿ ನಾಟಕ ಮಾಡಿದ್ರೆ, ನಡಿ ಮನೆಗೆ, ಸತ್ಯನೂ ಒಪ್ಕೋಬೇಕು ನೀನು ಇವತ್ತು. ಅಪೇಕ್ಷಾ ಮತ್ತೆ ಅಜ್ಜಿ ಏನು ಹೇಳಿದ್ರು ಅಂತ ಮನೆಯವ್ರ ಮುಂದೆಲ್ಲ ಹೇಳ್ಬೇಕು. ಸ್ವಾಮೀಜಿನ ಅಜಿತು ಮನೆ ಕರ್ಕೊಂಬರ್ತಾನೆ. ಆಗ ಸದ್ಯ ಸ್ವಾಮೀಜಿ ದೇವ್ರ ಹತ್ರ ಬೇಡ್ಕೊಂತ ಇದ್ದೆ, ಇಬ್ರು ನಾ ಒಂದ್ ಮಾಡಪ್ಪ ಅಂತ ದೇವರಿಗೆ ಕೇಳಿಸ್ತು ಅನಿಸ್ತಾ ಅನಿಸುತ್ತೆ. ಅದಕ್ಕೆ ಸ್ವಾಮೀಜಿ ಸಿಗಾಕೊಳ್ಳಾಗ ಮಾಡಿ ಅಜಿತ್ ಮತ್ತೆ ಭೂಮಿನ ಮತ್ತೆ ಒಂದ್ ಮಾಡ್ತಾ ಇದ್ದಾರೆ ಅಂತ ತುಂಬಾ ಖುಷಿಯಿಂದ ಸತ್ಯಣ್ಣ ಒಳಗೊಳಗೆ ಖುಷಿ ಪಡ್ತಾ ಇರ್ತಾರೆ. ಮನೆಗೆ ಬಂದ ತಕ್ಷಣ ಎಲ್ಲರೂ ಬೇಗ ಬನ್ನಿ ಬನ್ನಿ ಅಂತ ಭೂಮಿ ಮೇಲೆ ಅಜಿತ್ ಹೆಗ್ಲ ಮೇಲೆ ಕೈ ಹಾಕೊಂಡು ನಿಂತಿರ್ತಾನೆ. ಅಜ್ಜಿಯಲ್ಲಿ ಮುಟ್ಬೇಡ ಅಂತ ಹೇಳಿದ್ರು ಹೇಗೆ ಮುಟ್ಕೊಂಡೇ ನಿಂತಿದ್ದಾನೆ ನೋಡಿ ಅಜ್ಜಿ ಅಂತ ಅಪೇಕ್ಷೆ ಹೇಳ್ತಾಳೆ. ಅಜಿತ, ಏನ್ ಮಾಡ್ತಾ ಇದೀಯ ನೀನು? ಪದೇ ಪದೇ ನಿನಗೆ ಹೇಳ್ತಾ ಇರೋಕ್ಕಾಗಲ್ಲ, ಎಷ್ಟು ಸರಿ ಹೇಳೋದು? ನನ್ನ ಮೇಲೆ ಆಣೆ ಮಾಡ್ತೀನಿ ಅಂತ ಹೇಳಿದ್ದೆ, ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ, ನಿಂಗೇನು ಅನ್ಸೋದಿಲ್ವಾ? ಅಜ್ಜಿ ಕೇಳ್ತಾರೆ. ಆಗ ಅಜ್ಜಿ, ಕೂಲ್ ಅಜ್ಜಿ, ಇಷ್ಟೊಂದು ಕೋಪ ಮಾಡ್ಕೊಂತಿದ್ದೀರಾ ನೀವು? ಅಷ್ಟಕ್ಕೂ ನಮ್ಮಿಬ್ಬರ ಜಾತಕದಲ್ಲಿ ಯಾವ ದೋಷನೂ ಇಲ್ಲ, ಇದು ನೀವು ಆಡಿರೋ ನಾಟಕ ಅಲ್ಲಲ್ಲ, ಅಪೇಕ್ಷಾ ಮತ್ತೆ ಅಜ್ಜಿ ಆಡಿರೋ ನಾಟಕ ಅಜ್ಜಿ ಹೇಳಿದ ತಕ್ಷಣ ಅಯ್ಯೋ ಇವನಿಗೆ ಸತ್ಯ ಏನಾದರೂ ಗೊತ್ತಾಯ್ತಾ? ಅಪೇಕ್ಷಾ ಮತ್ತೆ ಅಜ್ಜಿ ಟೆನ್ಷನ್ ಆಗ್ತಾರೆ. ಜಾಸ್ತಿ ಯೋಚನೆ ಮಾಡಕ್ ಹೋಗಬೇಡಿ, ಎಲ್ಲ ಸತ್ಯ ಗೊತ್ತಾದ್ಮೇಲೆ ಏನು ಯೋಚನೆ ಮಾಡಿದ್ರೆ ಏನಾಗುತ್ತೆ? ಆದ್ರೆ ನನ್ನ ಕೈಲಿ ಸರಿಯಾಗಿ ಸಿಗಾಕೊಂಡಿದ್ದೀರಾ ಅಂತ ಅಜಿತ್ತು ಅಜ್ಜಿ ಮತ್ತೆ ಅಪೇಕ್ಷೆಗೆ ಹೇಳ್ತಾನೆ. ಹೆಂಗ್ ಸಿಗಾಕೊಳ್ಳೋದು? ಸುಮ್ಮನೆ ಏನೇನೋ ಮಾತಾಡಬೇಡ, ಸ್ವಾಮೀಜಿ ಹೇಳ್ದಂಗೆ ಮಾಡು, ಅದನ್ ಬಿಟ್ಟು ಏನೇನೋ ಮಾತಾಡಕ್ ಬರಬೇಡ ಅಂತ ಅಪೇಕ್ಷೆ ಹೇಳ್ತಾಳೆ. ಅಪೇಕ್ಷಾ, ಬೇರೆಯವ್ರ ಜೀವನನ ಹಾಳು ಮಾಡ್ಬೇಕು ಅಂತ ಹೊರಟಿದ್ಯಲ್ಲ, ನಿಜವಾಗ್ಲೂ ನಿನಗೆ ಬುದ್ಧಿ ಇದೆಯೋ ಇಲ್ವೋ? ಅದರಲ್ಲೂ ಸ್ವಂತ ತಮ್ಮನ ಜೀವನನೇ ಹಾಳು ಮಾಡ್ಬೇಕು ಅಂತ ಇಷ್ಟೆಲ್ಲ ಪ್ರಯತ್ನ ಪಡ್ತಿದ್ಯಲ್ಲ, ಎಂತ ಅಕ್ಕ ಅಂತ ಕೋಪ ಮಾಡ್ಕೊಂಡು ಅಜಿತ್ ಅಪೇಕ್ಷಂಗ್ ಬೈತಾನೆ. ಏನಾಯ್ತು ಅಜಿತ, ಯಾಕೆ ಈ ಥರ ಬೈತಾ ಇದೀಯಾ, ಒಂದು ಅರ್ಥನೇ ಆಗ್ತಾ ಇಲ್ಲ ಅಂತ ಸಂಗೀತ ಕೇಳ್ತಾರೆ. ಗೊತ್ತಾಗುತ್ತೆ ಇರಮ್ಮ ಅಂತೇಳಿ ಸತ್ಯಣ್ಣ ಕರ್ಕೊಂಡು ಬನ್ನಿ. ಆಗ ಸತ್ಯಣ್ಣ ಸ್ವಾಮೀಜಿನ ಭಿಕ್ಷೆ ಬಟ್ಟೆಯಲ್ಲೇ ಕರ್ಕೊಂಬಂದಿದ ತಕ್ಷಣನೇ ಎಲ್ಲರಿಗೂ ಶಾಕ್ ಆಗುತ್ತೆ. ಇವ್ರು ಯಾರು ಅಂತ ಗೊತ್ತಾಯ್ತಾ? ಅಯ್ಯೋ ಇವ್ರು ಮೊನ್ನೆ ಬಂದಿದ್ರಲ್ಲ ಮನೆಗೆ, ಭವಿಷ್ಯ ಕುಮಾರ ಸ್ವಾಮೀಜಿ ಅಂತ, ಅವರಲ್ವಾ ಇವರು ಅಂತ ಸಂಗೀತ ಹೇಳ್ತಾರೆ. ಜಿ ಮುಗ್ದೋಯ್ತು ನಮ್ ಕತೆ, ಸರಿಯಾಗಿ ಸಿಗಾಕೊಂಡ್ವಿ, ಇಬ್ರೇ ಪ್ಲಾನ್ ಮಾಡಿರೋದು ಅಂತ ಮನೆಯವ್ರಿಗೆಲ್ಲ ಗೊತ್ತಾಗ್ಬಿಡುತ್ತೆ, ಈಗ ನಾವೇನು ಮಾಡೋಕ್ಕಾಗೋದೇ ಇಲ್ಲ ಅಂತ ಅಪೇಕ್ಷಾ ಟೆನ್ಷನ್ ಮಾಡ್ಕೊಂತಾ ಇರ್ತಾಳೆ. ನೋಡಿ, ನನಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ, ಇಲ್ಲಿ ಇದ್ದಿದಾರಲ್ಲ ಇವರು ಈ ಅಜ್ಜಿ ಸೇರ್ಕೊಂಡು ಕೊಟ್ಟು ಇದೇ ತರ ಹೇಳ್ಬೇಕು ಅಂದ್ರು, ನಾನು ಅದಕ್ಕೆ ಅದೇ ತರ ಹೇಳ್ದೆ. ಒಬ್ಬ ಆರ್ಟಿಸ್ಟು ನನ್ನನ್ನ ಶೂಟಿಂಗ್ ಮಾಡೋ ಜಾಗದಿಂದ ಕರ್ಕೊಂಬಂದಿದ್ದಾರೆ, ಸಾಹೇಬ್ರೆ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಸ್ವಾಮೀಜಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಮನೆಯವ್ರಿಗೆಲ್ಲ ತುಂಬಾ ಕೋಪ ಬರುತ್ತೆ. ಅಮ್ಮ ಏನಮ್ಮ ನೀನು ಈ ತರ ಮಾಡ್ತಿದೀಯಲ್ಲ, ಅಪೇಕ್ಷೆ ಏನೋ ಗೊತ್ತಿಲ್ಲದೆ ಮಾಡ್ತಾಳೆ ಅಂತ ಅನ್ಕೊಂಡ್ರೆ ಒಂದು ವಯಸ್ಸಾದ್ರೂ ಕೂಡ ಈ ತರ ಮಾಡಿದ್ಯಲ್ಲ, ಏನಾಗಿದೆ ಅಮ್ಮ ನಿನಗೆ? ಮೊಮ್ಮಗನ ಜೀವನನ ಜೀವ ಮುಖ್ಯ ಅಂತೇಳಿ ಜೀವನನೇ ಹಾಳು ಮಾಡಕ್ ಹೊರಟಿದ್ಯಲ್ಲಮ್ಮ ನೀನು, ಏನಾಗಿದೆ ಅಮ್ಮ ನಿನಗೆ, ಯಾಕೆ ಹಿಂಗ್ ಮಾಡ್ತಿದ್ಯಾ ಅಂತ ಕೋಪ ಮಾಡ್ಕೊಂಡು ಸಂಗೀತ ಬೈತಾ ಇರ್ತಾರೆ. ಅಪೇಕ್ಷಾ, ನಿನ್ ಜೀವನದಲ್ಲಿ ಏನಾಗಿದೆಯೋ ಅದನ್ನೇ ನೋಡ್ಕೊಂಡು ಆರಾಮಾಗಿ ಸರಿ ಮಾಡ್ಕೋ, ಅದನ್ ಬಿಟ್ಟು ನನ್ನ ಜೀವನಕ್ಕೆ ತಲೆ ಹಾಕಿದ್ರೆ ನಾನಂತೂ ಸುಮ್ಮನೆ ಇರೋದಿಲ್ಲ, ಪಾಡಿ ನೀನಿದ್ರೆ ಒಳ್ಳೇದು, ಅದನ್ ಬಿಟ್ಟು ಬೇಡದೇ ಇರೋ ಕೆಲಸಗಳನ್ನೆಲ್ಲ ಮಾಡಕ್ ಹೊರಟ್ರೆ ನನ್ನ ನೀ ಮನೆ ಬಿಟ್ಟು ಕಳಿಸ್ಬೇಕಾಗುತ್ತೆ, ನಿನ್ ಗಂಡನ ಮನೆ ಕಳಿಸ್ಬೇಕಾಗುತ್ತೆ ಅಂತ ಅಜಿತ್ ಕೋಪ ಮಾಡ್ಕೊಂಡು ಹೇಳ್ತಾನೆ. ಅಜಿತ್ ಏನ್ ಮಾತಾಡ್ತಿದ್ಯಾ ಅಂತ ಅಪೇಕ್ಷೆ ಹೇಳಿದಾಗ, ಸರಿಯಾಗಿ ಮಾತಾಡ್ತಾ ಇದ್ದೀನಿ, ಮದ್ವೆ ಆದ್ಮೇಲೆ ನೀನ್ ಯಾಕೆ ಇನ್ನೇ ಇನ್ನೂ ಇಲ್ಲೇ ಇದೀಯಾ? ಆ ಹಬ್ಬಕ್ಕೆ ಅಂತ ಬಂದವಳು ನಿನ್ ಗಂಡನ ಮನೆಗೆ ವಾಪಸ್ ಹೋಗ್ಬೇಕಲ್ವಾ? ಗಂಟು ಮೂಟೆ ಪ್ಯಾಕ್ ಮಾಡ್ಕೊಂಡು ಗಂಡ ನಿನ್ ಗಂಡನ ಮನೆಗೆ ಹೋಗ್ತಾ ಇರೋ ಅಂತ ಅಜಿತ್ ಹೇಳಿದ ತಕ್ಷಣನೇ ಅಪೇಕ್ಷಕ್ಕೆ ಅಪೇಕ್ಷಂಗೆ ಶಾಕ್ ಆಗುತ್ತೆ.
ಅಜ್ಜಿ, ನೀವು ನನ್ನ ಹೆಂಡ್ತಿನ ದೂರ ಮಾಡೋದಕ್ಕೆ ಅಂತ ಪ್ರಯತ್ನ ಪಟ್ಟರು ಕೂಡ ಅದು ಸಾಧ್ಯನೇ ಇಲ್ಲ. ಯಾಕಂದರೆ ದೇವರೇ ಈ ಸಂಬಂಧನ ಒಂದು ಮಾಡಿರೋದು. ನನ್ನ ಹೆಂಡ್ತಿನ ಮತ್ತೆ ನನ್ನ ದೂರ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹೆಂಡ್ತಿ ನಾನು ಬಿಟ್ಟು ದೂರ ಇದ್ದರೂ ನಾನು ಅಷ್ಟೇ ಪ್ರೀತಿಸ್ತೀನಿ ಅಂತ ಅಜಿತ್ ಹೇಳ್ತಾನೆ. ಮನೆಯವ್ರಿಗೆಲ್ಲರಿಗೂ ಖುಷಿ ಆಗುತ್ತೆ. ಅಮ್ಮ, ಅಪೇಕ್ಷಾ ಮತ್ತು ಇನ್ನೊಂದು ಸಾರಿ ಭೂಮಿ ಮತ್ತು ಅಜಿತ್ ವಿಷಯಕ್ಕೆ ಹೋದರೆ ನಾನಂತೂ ಸುಮ್ಮನೆ ಇರೋದಿಲ್ಲ ಅಂತ ಸಂಗೀತ ಹೇಳ್ತಾರೆ. ಇಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಇದ್ದೆ, ಆದರೆ ಇನ್ನು ಮುಂದೆ ಈ ಥರ ಮಾಡಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಸಂಗೀತ ಹೇಳ್ತಾರೆ. ಅಜ್ಜಿ, ಈಗ ನಾವಿಬ್ಬರು ಒಂದೇ ರೂಮಲ್ಲಿ ಜೊತೆಲೇ ಇರಬೇಕಾ ಅಥವಾ ಬೇರೆ ಬೇರೆ ಇರಬೇಕಾ? ಅಜಿತ್ ಅಜ್ಜಿ ಕೇಳ್ತಾನೆ. ಏನು ಬೇಕಾದರೂ ಮಾಡ್ಕೋ, ಸತ್ಯ ಬಯಲು ಮಾಡಾದ್ಮೇಲೆ ಇನ್ನೇನು ಮಾಡ್ತೀಯಾ? ಹೇಗೆ ಬೇಕಾದರೂ ಇರು, ಹೇಗೆ ಬೇಕಾದರೂ ಏನು ಬೇಕಾದರೂ ಮಾಡ್ಕೋ ಅಂತ ಕೋಪ ಮಾಡ್ಕೊಂಡು ಅಜ್ಜಿ ಬೈದು ಅಲ್ಲಿಂದ ಹೋಗ್ತಾರೆ. ಏ ಸಾರಿ ಕಣಮ್ಮ, ನಮ್ಮ ಮನೆಯವರಿಂದ ನಿಮಗೆ ಇಷ್ಟೆಲ್ಲ ತೊಂದರೆ ಆಗ್ತಾ ಇದೆ. ಆದರೆ ಇದನ್ನೆಲ್ಲ ಅವರು ಬೇಕು ಅಂತಾನೆ ಮಾಡ್ತಾ ಇದ್ದಾರೋ ಅಥವಾ ನಿನ್ನ ಮತ್ತೆ ಅಜಿತ್ನ ದೂರ ಮಾಡಬೇಕು ಅಂತ ಮಾಡ್ತಾ ಇದ್ದಾರೋ ಒಂದು ಗೊತ್ತಿಲ್ಲ. ಒಂದ್ಸಾರಿ ಈ ಥರ ಆಗದೆ ಇರೋ ಥರ ನೋಡ್ಕೊಂತೀನಿ, ನೀನು ಮತ್ತೆ ನನ್ನ ಮಗ ಖುಷಿಯಾಗಿರಿ, ಅಷ್ಟೇ ಸಾಕು ನನಗೆ ಅಂತ ಸಂಗೀತ ಹೇಳ್ತಾರೆ. ಏನು ಯೋಚನೆ ಮಾಡಬೇಡಿ ಅತ್ತೆ, ಯಾರೇ ನಮ್ಮನ್ನು ದೂರ ಮಾಡೋಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ನಾವು ದೂರ ಆಗೋದಿಲ್ಲ, ನಾವು ಖುಷಿಯಾಗಿ ಇರ್ತೀವಿ ಅಂತ ಹೇಳಿ ಭೂಮಿ ಹೇಳ್ತಾಳೆ. ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.